ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಪ್ಪ ಅಂದರೆ, ಇಂದು ಬೆಳಗ್ಗೆ ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಾವು ಬೇರೆಯವರಿಗೆ ಕೆಟ್ಟದ್ದು ಬಯಸುವುದು ಅಥವಾ ತಪ್ಪು ಮಾಡುವುದು ಅದು ನಿಜವಾಗಿಯೂ ತಪ್ಪು ಅನ್ನುವುದು ನನಗೆ ಗೊತ್ತು. ಆದರೆ ಕೆಲವೊಮ್ಮೆ ನಾವು ಅತಿಯಾದ ಸಹಾಯ ಮಾಡುವುದು ತಪ್ಪು ಎನ್ನುತ್ತಾರಲ್ಲ ನನ್ನ ತಂದೆ ತಾಯಿ ಅಂತ ನನಗೆ ಕೇಳ್ದ. ಇದು ನಿಜವಾಗಿಯೂ ಸತ್ಯ ಎನ್ನುತ್ತೆ ನನ್ನ ಅನುಭವದ ಮಾತು. ಹೇಗೆ ಅಂತೀರಾ? ನಾವು ಮಾಡುವ ಕೆಟ್ಟ ಕೆಲಸಗಳಿಗಷ್ಟೇ ಅಥವಾ ತಪ್ಪುಗಳಿಗಷ್ಟೇ ಶಿಕ್ಷೆ ಆಗುತ್ತದೆ ಅಂದುಕೊಳ್ಳುವುದು ನಿಜವಾಗಿಯೂ ತಪ್ಪು. ಹೇಗೆ ಅಂದರೆ, ಕೆಲವೊಮ್ಮೆ ಅಳತೆ ಮೀರಿ ನಾವು ಮಾಡುವ ಒಳ್ಳೆಯ ಕೆಲಸಗಳಿಗೂ ಅಥವಾ ನಾವು ಮಾಡುವ ಸಹಾಯಕ್ಕೂ ಶಿಕ್ಷೆ ಆಗುವ ಸಾಧ್ಯತೆ ಬಹಳಷ್ಟು ಇರುತ್ತದೆ. ಹಾಗಾಗಿ ನಾವು ಎಚ್ಚರ ವಹಿಸಬೇಕು. ಯಾಕೆ ಅಂತೀರಾ? ಈಗ ಯಾರಾದರೂ ನಮಗೆ ಸಹಾಯ ಕೇಳಿದಾಗ ಆ ಸಹಾಯ ಅವರಿಗೆ ನಿಜವಾಗಿಯೂ ಅವಶ್ಯಕತೆ ಇದೆಯೇ ಎಂದು ನಾವು ಅರಿತುಕೊಂಡು ಅಥವಾ ತಿಳ್ಕೊಂಡು ಅವರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಸಹಾಯ ಮಾಡಬೇಕು ಹೊರತು ಮಿತಿ ಮೀರಿ ಸಹಾಯವನ್ನು ಮಾಡಬಾರದು. ಈ ಸಮಯದಲ್ಲಿ ನನಗೆ ನೆನಪಾಗುವ ಒಂದು ಗಾದೆ ಏನಪ್ಪ ಅಂದರೆ, ಅಮೃತ ನಿಜವಾಗಿಯೂ ಸಂಜೀವಿನಿ, ಆದರೆ ಅಮೃತವೂ ಸಹ ಹೆಚ್ಚಿಗೆ ಆದರೆ ಅದು ವಿಷಕ್ಕೆ ಸಮಾನ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗಾಗಿ ನಾವು ನಮ್ಮ ಬಳಿ ಇದ್ದಿದ್ದನ್ನು ಬೇಕಾದ್ರೆ ನಾವು ಸಹಾಯ ಮಾಡ್ಬೋದೇ ಹೊರತು ಬೇರೆಯವರ ಬಳಿ ನಾವು ಸಾಲ ತಗೊಂಬಂದು ನಾವು ಸಹಾಯ ಮಾಡುವಂಥ ಅವಶ್ಯಕತೆ ಇರಲ್ಲ. ಅರ್ಥ ಆಯ್ತಲ್ವ? ಸೊ ಇದು ನನ್ನ ಮನದಾಳದ ಮಾತು ಅಥವಾ ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.